ನಮಸ್ತೆ ಸಖಿಯರೇ, ಮನೆಯೂಟಕ್ಕೆ ಆತ್ಮೀಯ ಸ್ವಾಗತ. ಇವತ್ತಿನ ವಿಶೇಷ ಮೃದುವಾದ mallige idli. ಸರಿಯಾದ ಅಳತೆಯಲ್ಲಿ ಉದ್ದಿನಕಾಳು ಅಕ್ಕಿ ಬಳಸಿ ಇಡ್ಲಿ ಹಿಟ್ಟನ್ನ ತಯಾರು ಮಾಡ್ಕೊಂಡ್ರೆ ತುಂಬಾ ಮೃದುವಾಗಿ ರುಚಿಯಾಗಿ ಮಾಡ್ಕೋಬಹುದು. ಹಾಗಿದ್ರೆ ಆ ಅಳತೆ ಯಾವುದು, ಯಾವ ಹದದಲ್ಲಿ ಹಿಟ್ಟನ್ನ ತಯಾರು ಮಾಡ್ಕೋಬೇಕು ಅಂತ ಮುಂದೆ ನೋಡೋಣ. ಮೊದಲನೇ ಹಂತದಲ್ಲಿ ಅಕ್ಕಿ ಮತ್ತೆ ಉದ್ದಿನಕಾಳನ್ನ ನೆನೆಸ್ಕೊಳ್ಳೋದು. ಒಂದು ಪಾತ್ರೆಯಲ್ಲಿ ಎರಡು ಬಟ್ಲು ಇಡ್ಲಿ ಅಕ್ಕಿಯನ್ನ ಹಾಕೊಳ್ಳೋಣ. ಇದನ್ನ ಸೇಲಂ ಅಕ್ಕಿ ಅಥವಾ ಸೇಲಂ ರೈಸ್, idli ರೈಸ್, ಇಡ್ಲಿ ಅಕ್ಕಿ ಅಂತ ಕೂಡ ಹೇಳ್ತಾರೆ. ಇದ್ರ ಜೊತೆಗೆ ಅಷ್ಟೇ ಪ್ರಮಾಣದ ಅಂದ್ರೆ ಎರಡು ಬಟ್ಲಾಗುವಷ್ಟು ರೇಷನ್ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ ಅಥವಾ ದಪ್ಪ ಅಕ್ಕಿ ಅಂತ ಕೂಡ ಹೇಳ್ತಾರೆ. ಅದನ್ನ ಸೇರಿಸ್ಬಿಟ್ಟು ನೀರ್ ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋಣ. ಅಕ್ಕಿಯನ್ನ ಮೂರ್ನಾಲ್ಕು ಬಾರಿ ನೀರ್ ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ತೊಳ್ಕೊಂಡ ನಂತರದಲ್ಲಿ ಅಕ್ಕಿ ಮುಳುಗುವಷ್ಟು ನೀರ್ ಹಾಕಿ ಐದರಿಂದ ಆರು ಗಂಟೆ ನೆನೆಯೋದಿಕ್ ಬಿಡೋಣ. ಇನ್ನೊಂದು ಪಾತ್ರೆಯಲ್ಲಿ ಒಂದು ಬಟ್ಲು ಉದ್ದಿನ ಕಾಳನ್ನ ನೀರ್ ಹಾಕಿ ಮೂರಿಂದ ನಾಲ್ಕು ಬಾರಿ ಚೆನ್ನಾಗಿ ತೊಳ್ಕೊಳ್ಳೋಣ. ಇಡ್ಲಿ ಹಿಟ್ಟು ಒಳ್ಳೆ ಒದಗಿ ಬರಬೇಕು ಮತ್ತೆ ಚೆನ್ನಾಗಿ ಹುದುಗು ಅಂದ್ರೆ ಫರ್ಮೆಂಟೇಶನ್ ಆಗ್ಬೇಕು ಅಂತಿದ್ರೆ ಈ ರೀತಿ ಉಂಡೆ ಕಾಳನ್ನ ತಗೋಬೇಕು. ಉದ್ದಿನ ಬೇಳೆಗಿಂತ ಕಾಳು ಚೆನ್ನಾಗಿರುತ್ತೆ. ಮತ್ತೆ ಉದ್ದಿನ ಕಾಳನ್ನ ನೆನೆಸೋ ಮೊದಲೇ ಚೆನ್ನಾಗಿ ನಾಲ್ಕರಿಂದ ಐದು ಸಲ ತೊಳ್ಕೊಳ್ಬೇಕಾಗತ್ತೆ. ರುಬ್ಕೊಳ್ಳೋವಾಗ ಮತ್ತೆ ಇದನ್ನ ತೊಳೆದು ಬಸಿಯೋ ಅಗತ್ಯ ಇಲ್ಲ. ಹೀಗೆ ತೊಳ್ಕೊಂಡ ನಂತರ ನೀರ್ ಹಾಕ್ಬಿಟ್ಟು ಇದನ್ನ ಐದರಿಂದ ಆರು ಗಂಟೆ ನೆನೆಸ್ಕೊಳ್ಳೋಣ. ಕಡಿಮೆ ಅಂದ್ರೂ ಐದು ಗಂಟೆಗಳ ಕಾಲ ಇವೆರಡನ್ನೂ ನೆನೆಸ್ಕೊಳ್ಳೋದ್ರಿಂದ ಇಡ್ಲಿ ಮೃದುವಾಗಿ ಬರುತ್ತೆ. ನಾನು ಆರು ಗಂಟೆ ನೆನೆಸ್ಕೊಂಡಿದ್ದೀನಿ. ಉದ್ದಿನ ಕಾಳು ಚೆನ್ನಾಗಿ ನೆಂದು ಉಬ್ಬಿದೆ, ಅಕ್ಕಿ ಕೂಡ ನೆಂದು ಮೃದುವಾಗಿದೆ. ಈಗ ಇವೆರಡನ್ನ ರುಬ್ಕೊಳ್ಳೋಣ. ನೆನೆಸ್ಕೊಳ್ಳೋದು ಎಷ್ಟು ಮುಖ್ಯವೋ ರುಬ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯವಾದಂತಹ ಹಂತ. ಮೊದಲು ಉದ್ದಿನ ಕಾಳನ್ನ ರುಬ್ಕೊಳ್ಳೋಣ. ಗ್ರೈಂಡರ್ಗೆ ಹಾಕಿ ರುಬ್ಕೊಳ್ಳೋಣ. ಉದ್ದಿನ ಕಾಳನ್ನ ನೆನೆಸಿದ ನೀರನ್ನೇ ಬಳಸಿ ರುಬ್ಕೊಳ್ಳುವಂಥದ್ದು. ಮತ್ತೆ ಒಂದೇ ಸಲಕ್ಕೆ ನೀರನ್ನು ಹಾಕಿ ರುಬ್ಕೊಳ್ದೇನೆ ಹಂತ ಹಂತವಾಗಿ ಆಗಾಗ ಈ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪವಾಗಿ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಈಗ ಇದು ನುಣ್ಣಗಾಗಿ ಬೆಣ್ಣೆ ಎಷ್ಟು ಮೃದುವಾಗಿದೆ. ಸುಮಾರು ಇಪ್ಪತ್ತು ನಿಮಿಷ ಇದನ್ನು ರುಬ್ಕೊಂಡಿದ್ದೀನಿ. ನೀರಲ್ಲಿ ಹಾಕಿ ನೋಡಿದಾಗ ಅದು ಈ ರೀತಿ ಮೇಲಕ್ಕೆ ಬರಬೇಕು, ಅಂದ್ರೆ ಆಗಿದೆ ಅಂತ. ಇದನ್ನ ಪಾತ್ರೆಗೆ ತೆಕ್ಕೊಂಡು ಬಿಡೋಣ. ಉದ್ದಿನ ಕಾಳಿನ ಹಿಟ್ಟನ್ನ ಪೂರ್ತಿಯಾಗಿ ತೆಕ್ಕೊಂಡ ನಂತರ ನೆನೆಸಿದ ಅಕ್ಕಿ ಹಾಕಿ ರುಬ್ಕೊಳ್ಳೋಣ. ಅಕ್ಕಿಯಲ್ಲಿರೋ ನೀರನ್ನ ಬಸಿದ್ಬಿಟ್ಟು ಗ್ರೈಂಡ್ರಿಗೆ ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಕೊಳ್ಳೋಣ. ನೆನೆಸಿರುವಷ್ಟು ಅಕ್ಕಿಯನ್ನ ಒಂದೇ ಸಲಕ್ಕೆ ಹಾಕಿದ್ರೆ ಗ್ರೈಂಡ್ರ್ ಕಲ್ಲು ಜಾಮ್ ಆಗಿ ತಿರುಗದೆ ನಿಂತು ಬಿಡುತ್ತೆ. ಆದ್ರಿಂದ ಹೀಗೆ ಸ್ವಲ್ಪ ಸ್ವಲ್ಪವಾಗಿ ಹಾಕಬೇಕಾಗತ್ತೆ. ರುಬ್ಕೊಳ್ಳೋವಾಗ ನೀರು ಎಷ್ಟು ಬೇಕು ಅಂತ ನೋಡಿ ಹಾಕ್ಬಿಟ್ಟು ರುಬ್ಕೊಳ್ಬೇಕಾಗತ್ತೆ.
ಈಗ ಅಕ್ಕಿ ಹದವಾಗಿ ನುಣ್ಣಗಾಗಿದೆ. ಉದ್ದಿನ ಬೇಳೆಗಿಂತ ಅಕ್ಕಿ ಬೇಗ ನುಣ್ಣಗಾಗತ್ತೆ. ಅಕ್ಕಿಯನ್ನ ತುಂಬ ನುಣ್ಣಗೂ ಅಲ್ಲ ಅಥವಾ ತುಂಬ ತರಿತರಿಯಾಗಿಯೂ ಅಲ್ಲದೇನೆ ಸಣ್ಣ ರವೆಯಷ್ಟು ತರಿತರಿಯಾಗಿ ರುಬ್ಕೊಳ್ಬೇಕಾಗತ್ತೆ. ಇಷ್ಟಾದರೆ ಸಾಕು. ಈ ಅಕ್ಕಿ ಹಿಟ್ಟನ್ನು ಉದ್ದಿನ ಹಿಟ್ಟಿನ ಜೊತೆ ಸೇರಿಸ್ಕೊಳ್ಳೋಣ. ಗ್ರೈಂಡರ್ ಪಾತ್ರೆಗೆ ಅರ್ಧ ಬಟ್ಲು ನೀರು ಸೇರಿಸಿ ಇದರ ಜೊತೆಗೆ ಹಾಕೊಳ್ಳೋಣ. ಒಂದೇ ಸಲಕ್ಕೆ ಹೆಚ್ಚು ನೀರು ಹಾಕೋಬಾರ್ದು. ಅಕಸ್ಮಾತ್ ಅಕ್ಕಿ ಹಿಟ್ಟು ತೆಳ್ಳಗಾಗಿದ್ರೆ ಪುನಃ ನೀರನ್ನು ಸೇರಿಸೋ ಅಗತ್ಯ ಇಲ್ಲ. ಈ ರೀತಿ ಹದವಾಗಿ ರುಬ್ಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಉದ್ದಿನ ಹಿಟ್ಟು ಹಗೂರವಾಗಿರುವಂಥದ್ದು, ಅಕ್ಕಿ ಹಿಟ್ಟು ಭಾರವಾಗಿರುವಂಥದ್ದು. ಇದರಿಂದ ಏನಾಗುತ್ತೆ ಅಂದ್ರೆ ಅಕ್ಕಿ ಹಿಟ್ಟು ಹಾಕಿದ ತಕ್ಷಣ ಪಾತ್ರೆ ತಳದಲ್ಲಿ ಹೋಗಿ ಕೂತಿರುತ್ತೆ. ಕೈ ಚೆನ್ನಾಗಿ ತೊಳೆದ್ಬಿಟ್ಟು ಈ ರೀತಿ ಬೆರೆಸ್ತಾ ಇದ್ದೀನಿ. ಈ ರೀತಿ ಕೈಯಲ್ಲಿ ಬೆರೆಸೋದು ಬೇಡ ಅಂತಿದ್ರೆ ಸೌಟಲ್ಲಿ ಕಲಸ್ಕೋಬಹುದು. ಆದ್ರೆ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಕಲಸಿದ್ರೇನೆ ಹಿಟ್ಟು ಚೆನ್ನಾಗಿ ಹುದುಗ್ ಬರೋದು. ನೀವು ಯಾವಾಗ್ಲೂ ಸೌಟಲ್ಲಿ ಬೆರೆಸೋದಾಗಿದ್ರೆ ಒಮ್ಮೆ ಈ ರೀತಿ ಪ್ರಯತ್ನ ಮಾಡಿ ನೋಡಿ, ಒಳ್ಳೆ ಫಲಿತಾಂಶ ಸಿಗುತ್ತೆ. ಈ ರೀತಿ ಐದರಿಂದ ಆರು ನಿಮಿಷ ಚೆನ್ನಾಗಿ ಬೆರೆಸ್ಕೊಳ್ಬೇಕಾಗತ್ತೆ. ನಾನು ಇಲ್ಲಿ ಉದ್ದಿನಕಾಳು ಮತ್ತೆ ಅಕ್ಕಿಯನ್ನ ಗ್ರೈಂಡ್ರಲ್ಲಿ ರುಬ್ಕೊಂಡಿದ್ದೀನಿ. ಗ್ರೈಂಡ್ರಲ್ಲಿ ರುಬ್ಬೋದ್ರಿಂದ ಇಡ್ಲಿ ಹಿಟ್ಟು ಚೆನ್ನಾಗಿ ಹುದುಗು ಬರುತ್ತೆ ಮತ್ತೆ ರುಚಿಯೂ ಚೆನ್ನಾಗಿರುತ್ತೆ. ಆದ್ರಿಂದ ಗ್ರೈಂಡ್ರಲ್ಲಿ ರುಬ್ಬೋದು ಉತ್ತಮ ಅಂತ ನಾನು ಹೇಳ್ತೀನಿ. ಈ ರೀತಿ ಹದವಾಗಿ ಕಲ್ಸ್ಕೊಂಡ ನಂತರ ಸ್ವಲ್ಪ ದೊಡ್ಡ ಪಾತ್ರೆ ಅಥವಾ ಮುಚ್ಚಳ ಇರುವಂತ ಡಬ್ಬದಲ್ಲಿ ಹಾಕ್ಬಿಟ್ಟು ಇದನ್ನ ಒಂದ್ ರಾತ್ರಿ ಅಥವಾ ಎಂಟರಿಂದ ಹತ್ತು ಗಂಟೆ ಹುದುಗು ಬರೋದಿಕ್ಕೆ ಅಥವಾ ಫರ್ಮೆಂಟೇಶನ್ ಆಗೋದಿಕ್ಕೆ ಬಿಡೋಣ. ಚೆನ್ನಾಗಿ ಹುದುಗು ಬಂದ್ರೆ ಈಗ ಇರೋ ಹಿಟ್ಟಿನ ಅಳತೆ ಇದೆಯಲ್ಲ, ಇದರ ಎರಡು ಪಟ್ಟು ಜಾಸ್ತಿ ಆಗಿರುತ್ತೆ. ಹಾಗಾಗಿ ದೊಡ್ಡ ಪಾತ್ರೆಯಲ್ಲಿ ಹಿಟ್ಟನ್ನ ತುಂಬಿಸಿ ಹುದುಗು ಬರೋದಕ್ಕೆ ಬಿಡಬೇಕು. ಮಾರನೇ ದಿನ ಬೆಳಗ್ಗೆ ಇಡ್ಲಿ ಬೇಯಿಸ್ಕೊಳ್ಳೋದಕ್ಕೆ ಇಡ್ಲಿ ಪಾತ್ರೆಯಲ್ಲಿ ಸಾಕಷ್ಟು ನೀರು ಹಾಕಿ ಕುದಿಯೋದಕ್ಕೆ ಬಿಡೋಣ. ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸವರಿ ಪಕ್ಕಕ್ಕಿಟ್ಕೊಳ್ಳೋಣ. ಅಥವಾ ಇಡ್ಲಿ ತಟ್ಟೆಗೆ ಬಟ್ಟೆ ಹಾಕಿ ಬೇಯಿಸ್ಕೊಳ್ಳೋದಾದ್ರೆ ಎಣ್ಣೆ ಸವರ್ಕೊಳ್ಳೋ ಅಗತ್ಯ ಇಲ್ಲ. ಇಷ್ಟು ತಯಾರಿ ಮಾಡ್ಕೊಂಡ ನಂತರ ಇಡ್ಲಿ ಹಿಟ್ಟು ಹೇಗಾಗಿದೆ ಅಂತ ನೋಡೋಣ. ಸೌಟು ಹಾಕಿ ಚೆನ್ನಾಗಿ ಒಂದ್ಸಲ ತೊಳಸ್ಕೊಳ್ಳೋಣ. ಇಡ್ಲಿ ಹಿಟ್ಟು ತುಂಬ ಚೆನ್ನಾಗಿ ಹುದುಗ್ ಬಂದಿದೆ. ರುಬ್ಬಿ ಈ ಡಬ್ಬದಲ್ಲಿ ತುಂಬಿಟ್ಟಾಗ ಅರ್ಧಕ್ಕಿಂತ ಕಡಿಮೆ ಇತ್ತು. ಹುದುಗು ಬಂದ ನಂತರ ಮುಕ್ಕಾಲ್ಗಿಂತಲೂ ಜಾಸ್ತಿ ಆಗಿದೆ. ಹಿಟ್ಟು ಮಂದವಾಗಿದೆ ಅಂತ ಅನ್ಸಿದ್ರೆ ಈ ಹಂತದಲ್ಲಿ ಸ್ವಲ್ಪ ನೀರು ಹಾಕಿ ಹದ ಮಾಡ್ಕೋಬಹುದು. ಉಪ್ಪು ಮೊದಲೇ ಹಾಕಿ ಕಲಸಿ ಇಟ್ಟಿರೋದ್ರಿಂದ ಈಗ ಪುನಃ ಹಾಕೊಳ್ಬೇಕಂತಿಲ್ಲ. ನೇರವಾಗಿ ಇಡ್ಲಿ ತಟ್ಟೆಗೆ ಹಿಟ್ಟು ತುಂಬಿಸಿ ಬೇಯೋದಕ್ಕೆ ಇಡಬಹುದು. ಪಾತ್ರೆಯಲ್ಲಿ ನೀರು ಕುದಿತಾ ಇದೆ. ಹಿಟ್ಟು ತುಂಬಿಸಿರುವಂತಹ ಇಡ್ಲಿ ತಟ್ಟೆನ ಅದರಲ್ಲಿಟ್ಟು ಹತ್ತರಿಂದ ಹನ್ನೆರಡು ನಿಮಿಷ ಬೇಯಿಸ್ಕೊಳ್ಳೋಣ.
ಹತ್ತು ನಿಮಿಷ ಕಳೆದ ನಂತರ ಒಲೆಯನ್ನು ಆರಿಸಿ ಇನ್ನೊಂದು ಐದು ನಿಮಿಷ ಬಿಟ್ಟು ಮುಚ್ಚಳ ತೆಗೆದ್ರೆ ಹದವಾಗಿ ಬೆಂದಿರುತ್ತೆ. ಕೈ ಒದ್ದೆ ಮಾಡಿಕೊಂಡು ಮುಟ್ಟಿ ನೋಡಿದ್ರೆ ಕೈಗೆ ಅಂಟಬಾರ್ದು, ಹಾಗಿದ್ರೆ ಅದು ಬೆಂದಿದೆ ಅಂತ. ಮತ್ತೆ ಈ ಇಡ್ಲಿ ಬಿಸಿ ಇರುವಾಗ ಎಷ್ಟು ಮೆತ್ತಗಿರುತ್ತೋ ತಣ್ಣಗಾದ ನಂತರ ಕೂಡ ಅಷ್ಟೇ ಮೃದುವಾಗಿರುತ್ತೆ. ಈ ರೀತಿ ಮೃದುವಾಗಿರೋದಕ್ಕೆ ಬೇರೆ ಏನೂ ಹಾಕಿಲ್ಲ. ಇಷ್ಟೊತ್ತು ನೋಡ್ಕೊಂಡ್ರಲ್ಲ ಮಲ್ಲಿಗೆ ಹೂವಿನಷ್ಟು ಮೃದುವಾದ ಮಲ್ಲಿಗೆ ಇಡ್ಲಿ ಮಾಡೋದು ಹೇಗೆ ಅಂತ. ನೀವು ಕೂಡ ಈ ರೀತಿಯಲ್ಲಿ ಮಾಡಿಕೊಂಡು ರುಚಿ ನೋಡಿ ನಿಮ್ಮ ಅನುಭವ ಮತ್ತು ಅಭಿಪ್ರಾಯವನ್ನ, ಜೊತೆಗೆ ನೀವು ಯಾವ ವಿಧಾನದಲ್ಲಿ ಇಡ್ಲಿ ಹಿಟ್ಟನ್ನು ತಯಾರು ಮಾಡ್ತೀರಿ ಅನ್ನೋದನ್ನು ಕೂಡ ನಮ್ಮ ಜೊತೆ ಹಂಚ್ಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಇನ್ನಷ್ಟು ಸಾಂಪ್ರದಾಯಿಕ ಅಡುಗೆಗಳನ್ನ ನೋಡೋದಕ್ಕೆ ಈ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.